ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಾಯಿಗಳ ಸಂಕಷ್ಟ ತಪ್ತಾ ಇಲ್ಲ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಶ್ವಾನಗಳ ಹಾವಳಿ. ಬೆಂಗಳೂರು ಮಂದಿಗೆ ನಾಯಿಗಳ ಸಂಕಷ್ಟ ತಪ್ತಾ ಇಲ್ಲ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಶ್ವಾನಗಳ ಹಾವಳಿ. ಬಾಲಕನೋರ್ವನ ಮೇಲೆ ಸಾಕು ನಾಯಿಯಿಂದಲೇ ದಾಳಿಯಾಗಿದೆ. ಸ್ಥಳೀಯರ ನೆರವಿನಿಂದ ಆ ಬಾಲಕನ ಪ್ರಾಣವನ್ನು ಉಳಿಸಲಾಗಿದೆ. ಆತ ಔಟ್ ಆಫ್ ಡೇಂಜರ್ ಆಗಿದ್ದಾನೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ನಿನ್ನೆ ಸಂಜೆ 7 ಗಂಟೆಗೆ ಮನೆಗೆ ತೆರಳುತ್ತಿದ್ದಾಗ ನಡೆದಿರುವಂಥ ಘಟನೆ ಇದು. ಮತ್ತಿಕೆರೆಯ ಬಾಲಕನ ನಿವಾಸದ ಬಳಿ ಆ ನಾಯಿ ಅಟ್ಯಾಕ್ ಮಾಡಿದೆ ಶ್ವಾನ. ಪ್ರವೀಣ ಎಂಬಾತನ ಬಲಗೈ ಮಾಂಸ ಸಮೇತ ಕಿತ್ತಾಕಿದೆ. ಬೀದಿ ನಾಯಿಯನ್ನ ರಾಜೇಶ್ವರಿ ಎನ್ನುವಂಥ ಒಬ್ರು ಮಹಿಳೆ ಅದನ್ನ ಸಾಕಿರ್ತಾರೆ. ನಿನ್ನೆ ರಾತ್ರಿ ಏಕಾಏಕಿಯಾಗಿ ಅಟ್ಯಾಕ್ ಮಾಡಿದೆ ಅಂತ ಆರೋಪ ಕೇಳಿಬರ್ತಾ ಇದೆ. ನಾಯಿ ಸಾಕ್ತಿದ್ದ ರಾಜೇಶ್ವರಿ ವಿರುದ್ಧ ಈಗ ಬಾಲಕನ ಪೋಷಕರು ಈ ತರದೊಂದು ಆರೋಪ ಮಾಡ್ತಾ ಇದ್ದಾರೆ. ಆತ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಮುಂದುವರೆದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಕಂಪ್ಲೀಟ್ ಆಗಿ ಆತನ ಕೈ ಭಾಗ ಏನಿದೆ ಕಚ್ಚಿದೆ, ಮಾಂಸದ ಸಮೇತ ಕಚ್ಚಿ ಗಾಯ ಮಾಡಿದೆ. ರಾಜೇಶ್ವರಿ ಅನ್ನುವಂಥವ್ರು ಆ ಬೀದಿ ನಾಯಿನ ಸಾಕ್ತಾ ಇದ್ರು. ಅವರು ಸಾಕಿದಂತಹ ಈ ನಾಯಿ ಅಟ್ಯಾಕ್ ಮಾಡಿದೆ ಅಂತ ಈಗ ಬಾಲಕನ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ನಿನಗ್ ನೋವಾದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು. ಮನೆ ನಾಯಿನೇ ಕಚ್ಚಿದ್ರ ಕಾಲ್ ತೋರಿಸ್ತೀವಿ, ಪಾಪ ಕೈ ನೋಡಿ ಎಷ್ಟು ಹೊಲಿಗೆ ಬಿದ್ದಾವ
ಅದು ಮನೆ ಎಲ್ಲ ತಾಯಿ, ನಾನು ಹೇಳೋದು ಅರ್ಥ ಮಾಡ್ಕೊ. ನೀನು ಹಿಂಗೆ ಹೇಳಿದ್ರೆ ಹಂಗೆ ಹೇಳ್ತೀಯ, ಹಂಗೆ ಹೇಳಿದ್ರೆ ಹಿಂಗೆ ಹೇಳ್ತೀಯ. ಅವ್ರಿಗೂ ಅವರೇ ಕಂಪ್ಲೇಂಟ್ ಮಾಡೋರೆ, ಅವ್ರು ಬೆಳಗ್ಗೆ ಇಟ್ಕೊಡ್ತಾರಂತೆ, ಇಟ್ಕೊಟ್ಬಿಟ್ರೆ ಸಾಕು, ಫಸ್ಟ್ ಹೋದ್ರೆ ತೊಲಗಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ಅದರಿಂದ ನಮ್ಗೇನು ಲಾಭ ಬರಲ್ಲ. ಏನೋ ಮನೆ ಐತೆ ಅಂತ ಅನ್ನ ಹಾಕ್ತೀವಿ ಅಷ್ಟೇ.
ಲಾಭ ಬರ್ಲಿ, ಲಾಭ ಬರ್ಲಿಕ್ಕಂದ್ರೆ ಫಸ್ಟ್ ಒಯ್ದ ಕೇಸಿಂದ ಎಲ್ಲಾರ ಬಿಸಾಕ್ ಬಾ ಅದನ್ನ.
ಪಕ್ಕದ ಮನೆಯವರೇ ಇವಾಗ ನೀನು ಇವಾಗ ಅವರೇ ಹೇಳೋರೆ.
ಲಾಭ ಇರ್ಲಿಕ್ಕಂದ್ರೆ ಯಾಕೆ ಇಟ್ಕೊಂತಿದ್ವಿ? ಒಯ್ದ ಕೇಸಿಂದ ಬಿಸಾಕ, ಯಾರಿಗಾರ ಕಚ್ಚಿ ಸತ್ತೊಡ್ಬಿಡೋದು. ಇಂಥ ಪರಿ ಯಾಕೆ ಹೊಸದು ಎಲ್ಲ ಕಾಂಡನೇ ಕಿತ್ಕೊಂಬಂದದ್ದು, ಹೊರಗೆ ಮೂಳೆ ಎಗಳು ಎಲ್ಲ ಕಾಣ್ಲಕತ್ತಾವ ಪಾರ್ನು ಅಂತ ನಾಯಿ ಸಾಕಿದ್ದೀನಿ. ಇಲ್ಲ ಸರ್, ನಮ್ದೆಲ್ಲ ನಾಯಿ ಬೀದಿ ನಾಯಿ ಅದು. ಅದು ಅನ್ನ ಹಾಕ್ತಿವಿ, ಬಂದ್ ಕೇಸಿಂದ ನಮ್ಮ ಮನೆ ಮುಂದೆ ಬೀಳ್ತದ ಅಂತ ಕೇಸಿಂದ ಅಂದ್ರು.
ಅದು ಬೀದಿ ನಾಯಿನಾ ಇಲ್ಲ ಇವರು ಸಾಕಿರೋ ನಾಯಿ?
ಅವ್ರು ಸಾಕಿದ್ದೇವೆ ಸರ್, ಅವ್ರು ಹಂಗೆ ಹೇಳಕತ್ತಾರ. ಅವ್ರು ಸಾಕಿದ ನಾಯಿನೇ ಅದೆಲ್ಲ ಕಟ್ಟಾಕ್ಯಾರ ಅಲ್ಲಿ, ಅವ್ರ ಮನೆ ಹತ್ರನೇ ಕಟ್ಟಾಕ್ಯಾರ ಅದು ನಾಯಿ. ಅವ್ರು ಸಾಕಿದ ನಾಯಿನೇ ಐತಿ, ಬೀದಿ ನಾಯಿ ಅಂತ ಹೇಳ್ತಾರ ಅವ್ರು.
ಯಾರು ಅವ್ರು ಓನರ್ ಯಾರು?
ಓನರ್ ಅಲ್ಲಿ ಅದಾರ ಸರ್, ಗೊತ್ತದಾರ ಅವ್ರು ನಮ್ಗೆ.
ಓಕೆ, ಅವ್ರೇನು ಆಮೇಲೆ ಟ್ರೀಟ್ಮೆಂಟ್ ದುಡ್ಡು ಕೊಟ್ರ?
ಅವ್ರು ಏನು ಮಾಡಿಲ್ಲ ಸರ್. ನಾವು ಕೆಲ್ಸಕ್ಕೆ ಹೋಗಿದ್ವಿ, ದೂರ ಕೆಲ್ಸಕ್ಕೆ ಹೋಗಿದ್ವಿ, ಬಸ್ಸಿನಾಗಿದ್ದೀವಿ. ಟೈಮ್ 8 ಗಂಟೆ ಆಗಿತ್ತು. ಫೋನ್ ಹಚ್ಚಿದ್ರು ಅಲ್ಲಿ ಪಕ್ಕದ ಮನೆಯವ್ರೆ, ನಿಮ್ಮ ಮಗನಿಗೆ ನಾಯಿ ಕಚ್ಚದ ಬರ್ರಿ ಅಂತ ಕೇಸಿಂದ. ನಾವಿದ್ರು ಅವ್ರು ಕರ್ಕೊಂಡು ಹೋಗಿಲ್ಲ. ನಾಯಿ ಕಚ್ಚಿದ್ರು ನೋಡಿ ಕೇಸಿಂದ ಮನೆಗೆ ಹೋಗಿ ಬಾಗ್ಲು ಹಾಕೊಂಡು ಸುಮ್ಮನೆ ಕೂತಾರ ಅವ್ರು ಒಳಗನೆ. ಅವ್ರು ಏನು ಬಂದಿಲ್ಲ ಸರ್, ಅವ್ರು ಏನು ಮಾತಾಡ್ಸಿಲ್ಲ, ಬಂದಿಲ್ಲ, ದವಾಖಾನಿಗೆ ಕರ್ಕೊಂಡು ಹೋಗಿಲ್ಲ.
ಆಮೇಲೆ ರೆಸ್ಪಾನ್ಸ್ ಮಾಡಿಲ್ಲ. ಈಗ ನಾಯಿ ಕಚ್ಚಿದ ಮೇಲೆ ಎಷ್ಟು ಹೊತ್ತಾದ್ಮೇಲೆ ನೀವು ಹಾಸ್ಪಿಟಲ್ಗೆ ಸೇರಿಸಿದ್ರಿ? ಅವ್ರೇನಾದ್ರೂ ಹೆಲ್ಪ್ ಮಾಡಿದ್ರಾ?
ಏಳು ಗಂಟೆಗೆ ಕಚ್ಚ ಸರ್, 8 ಗಂಟೆಗೆ ಹಾಸ್ಪಿಟ್ಲಿಗೆ ಹೋದ್ವಿ.
ಯಾರು ನೀವೇ ಸೇರಿಸಿದ್ರಾ?
ನಾವೇ ಸೇರ್ಸಿದ್ವಿ ಸರ್.
ಅವರು ಓನರ್ ಯಾರು ಬಂದಿಲ್ಲ?
ಅವ್ರು ಯಾರು ಬಂದಿಲ್ಲ ಸರ್, ಓನರ್ಗಳು ಯಾರು ಬಂದಿಲ್ಲ. ಅವ್ರು ಕಚ್ಚಿದ್ದು ನೋಡಿ ಮನೆಗೆ ಹೋಗ್ಯಾರ, ಅವ್ರು ಯಾರು ತೋರ್ಸಕ್ಕೆ ಬಂದಿಲ್ಲ.
ನೀವೇನು ಕೆಲಸ ಮಾಡೋದು?
ನಾವು ಗಾರೆ ಕೆಲಸ ಮಾಡ್ತೀವಿ ಸರ್.
ಹಿಂಗೆ ಹೊಂಟಿದ್ದೆ, ಇಲ್ಲೇ ಬಂತು, ಅದೇನೋ ಮಾಡೋದು ಬಿಡು ಅಂತ ಹಿಂಗೆ ಹೊಂಟಿದ್ದೆ, ಹಂಗೆ ಹಿಡಿದ್ಬಿಟ್ಟು ಹಂಗೆ ಹಾಕೊಂಬಿಡ್ತು.
ಹೌದಾ?
ಹ್ಞೂ.
ಯಾರ್ದು ನಾಯಿ ಇದು? ಪಕ್ಕದ ಮನೆದ?
ಹಾಂ, ಪಕ್ಕದ ಮನೆ.
ಅವಾಗ ಯಾರು ಬಂದಿರ್ಲಿಲ್ವಾ ನಿಮ್ಮ ಹತ್ರ?
ಹಾಂ, ಯಾರೂ ಬಂದಿಲ್ಲ.
ನಾಯಿ ಕಚ್ಚೋ ನೀ ಮತ್ತೆ ಯಾರು ಓಡಿಸಿದ್ರ ನಾಯಿನ?
ಅಲ್ಲಿ ಅಲ್ಲೊಂದು 4 ಜನ ಅಂಕಲ್ ಇದ್ದರು, ಅವರೇ ಬಂದರು, ಅವರೇ ಹೋದ್ರು. ಅದಾದಮೇಲೆ ಆಮೇಲೆ ಏನು
ನೀನು ಎಷ್ಟನೇ ಕ್ಲಾಸು?
ನಾನು 6th.
Okay, ನಿನ್ನ ಮನೇಲಿ ಯಾರು ಇರ್ಲಿಲ್ಲ?
ನಮ್ಮ ಮನೇಲಿ ಯಾರೂ ಇದ್ದಿಲ್ಲ.